ಕೋಗಿಲು ಬಡಾವಣೆ ಇದೆಯಲ್ಲ, ಇಲ್ಲಿರುವಂತ ಮುಸ್ಲಿಮೇತರ ನಿವಾಸಿಗಳಿಗೆ ಈಗ ಆತಂಕ ಶುರುವಾಗಿದೆ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಕೂಡ ನಾವು ಕಟ್ಟಿದ್ದೇವೆ. ಹೀಗಿದ್ರೂ ಕೂಡ ಅವರಿಗೆ ಆತಂಕ ಯಾಕಂತ ಹೇಳಿದ್ರೆ, ಕೋಗಿಲು ಬಡಾವಣೆಯ ಮನೆಗಳನ್ನ ಅಲ್ಲಿ ಅಕ್ರಮವಾಗಿ ಕಟ್ಟಿರುವಂತ ಮನೆಗಳನ್ನ ಡೆಮಾಲಿಷ್ ಮಾಡಿ ಆದ ನಂತರ ಈಗ ಮುಸ್ಲಿಮೇತರ ನಿವಾಸಿಗಳಿಗೆ ಆತಂಕ. ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಎಲ್ಲ ಕಟ್ಟಿದ್ರು ಕೂಡ ನಮಗೆ ಭೀತಿ ಹಂಗೆ ಇದೆ. ನೂರ ಎಂಬತ್ತು ಮನೆಗಳನ್ನ ಡೆಮಾಲಿಷ್ ಮಾಡಿದೆ ಜಿಬಿಎ. ತೆರವು ಮಾಡಿದ ಪಕ್ಕದಲ್ಲೇ ಶೆಡ್ ನಿರ್ಮಿಸಿ ವಾಸ ಮಾಡ್ತಾ ಇದ್ದಾರೆ ಅವರು. ದಾಖಲೆಯನ್ನ ತೋರಿಸಿ ಮನೆ ಉಳಿಸಿಕೊಡಿ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಬೋವಿ ದಲಿತ ಸಮುದಾಯಕ್ಕೆ ಸೇರಿದ ನೂರಕ್ಕೂ ಹೆಚ್ಚು ಮನೆಗಳು ಇದಾವೆ. ಬೇರೆ ಜಾಗ ಬೇಡ, ಇದೇ ಜಾಗದಲ್ಲಿ ನಮ್ಗೆ ಉಳಿಸ್ಕೊಡಿ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಕೇವಲ ಮುಸ್ಲಿಮರು ಮಾತ್ರವಲ್ಲ, ನಾವು ಕೂಡ ಇಲ್ಲಿ ವಾಸಿಸ್ತಾ ಇದ್ದೇವೆ, ನಮ್ಮ ಮನೆಗಳನ್ನು ಕೂಡ ತೆರವು ಮಾಡಬೇಡಿ ಅಂತ ಹೇಳಿ ಜನರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಇದೇ
ಇದೆಲ್ಲ ಯಾವಾಗ ಆಗಿರೋದು?
ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ ಆಗಿರೋದು?
ಇದೇ ಪೇಪರ್, ಜಗ ಪೇಪರ್.
ನೀವು ಇದೆಲ್ಲ ಯಾವಾಗ ಆಗಿರೋದು?
ಹಾ, ಆಂಧ್ರ.
ಇಲ್ಲಿ ಕೊಟ್ಟಿದ್ದಾರೆ.
ಐತೆ, ಆಧಾರ್ ಕಾರ್ಡ್, ಜಗ ಪೇಪರ್ ಇದು.
ನೀವು ನೀವು ಆಂಧ್ರದವರಾ?
ಹಾ, ಆಂಧ್ರ.
ಇಲ್ಲಿ ಕೊಟ್ಟಿದ್ದಾರೆ.
ಐತೆ, ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ ಸರ್ ನಮ್ಮ ಹತ್ರ. ರೇಷನ್ ಕಾರ್ಡ್ ಐತೆ, ವೋಟರ್ ಇದು
ಯಾರು ವೋಟರ್ ಐಡಿ ಮಾಡಿಕೊಟ್ಟು ಎಷ್ಟು ಹೊತ್ತಾಯ್ತು? ಇದು ಹೊಸದು, ಅದಕ್ಕೆ ಕೇಳಿದೆ. ಅದಕ್ಕಿಂತ ಮುಂಚೆ ಆಂಧ್ರ.
ನಮ್ದು ಆಂಧ್ರ. ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ
ಕೋಗಿಲು ಬಡಾವಣೆ ಇದೆಯಲ್ಲ, ಇಲ್ಲಿರುವಂತ ಮುಸ್ಲಿಮೇತರ ನಿವಾಸಿಗಳಿಗೆ ಈಗ ಆತಂಕ ಶುರುವಾಗಿದೆ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಕೂಡ ನಾವು ಕಟ್ಟಿದ್ದೇವೆ. ಹೀಗಿದ್ರೂ ಕೂಡ ಅವರಿಗೆ ಆತಂಕ ಯಾಕಂತ ಹೇಳಿದ್ರೆ, ಕೋಗಿಲು ಬಡಾವಣೆಯ ಮನೆಗಳನ್ನ ಅಲ್ಲಿ ಅಕ್ರಮವಾಗಿ ಕಟ್ಟಿರುವಂತ ಮನೆಗಳನ್ನ demolish ಮಾಡಿ ಆದ ನಂತರ ಈಗ ಮುಸ್ಲಿಮೇತರ ನಿವಾಸಿಗಳಿಗೆ ಆತಂಕ. ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಎಲ್ಲ ಕಟ್ಟಿದ್ರು ಕೂಡ ನಮಗೆ ಭೀತಿ ಹಂಗೆ ಇದೆ. ನೂರ ಎಂಬತ್ತು ಮನೆಗಳನ್ನ demolish ಮಾಡಿದೆ ಜಿಬಿಎ. ತೆರವು ಮಾಡಿದ ಪಕ್ಕದಲ್ಲೇ ಶೆಡ್ ನಿರ್ಮಿಸಿ ವಾಸ ಮಾಡ್ತಾ ಇದ್ದಾರೆ ಅವರು. ದಾಖಲೆಯನ್ನ ತೋರಿಸಿ ಮನೆ ಉಳಿಸಿಕೊಡಿ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಬೋವಿ ದಲಿತ ಸಮುದಾಯಕ್ಕೆ ಸೇರಿದ ನೂರಕ್ಕೂ ಹೆಚ್ಚು ಮನೆಗಳು ಇದಾವೆ. ಬೇರೆ ಜಾಗ ಬೇಡ, ಇದೇ ಜಾಗದಲ್ಲಿ ನಮ್ಗೆ ಉಳಿಸ್ಕೊಡಿ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಕೇವಲ ಮುಸ್ಲಿಮರು ಮಾತ್ರವಲ್ಲ, ನಾವು ಕೂಡ ಇಲ್ಲಿ ವಾಸಿಸ್ತಾ ಇದ್ದೇವೆ, ನಮ್ಮ ಮನೆಗಳನ್ನು ಕೂಡ ತೆರವು ಮಾಡಬೇಡಿ ಅಂತ ಹೇಳಿ ಜನರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಇದೇ
ಇದೆಲ್ಲ ಯಾವಾಗ ಆಗಿರೋದು?
ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ ಆಗಿರೋದು?
ಇದೇ ಪೇಪರೇ, ಜಗ ಪೇಪರ್.
ನೀವು ಇದೆಲ್ಲ ಯಾವಾಗ ಆಗಿರೋದು?
ಐತೆ, ಆಧಾರ್ ಪೇಪರ್ ಇದು.
ನೀವು ನೀವು ಆಂಧ್ರದವರಾ?
ಆಂಧ್ರ.
ಐಡಿಲಿ ಕೊಟ್ಟಿದ್ದಾರೆ.
ಐತೆ, ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ ಸರ್ ನಮ್ಮ ಹತ್ರ. ರೇಷನ್ ಕಾರ್ಡ್ ಐತೆ, ವೋಟರ್ ಇದು.
ಯಾರು? ಇದು ಹೊಸದು, ಅದಕ್ಕೆ ಕೇಳಿದೆ. ಅದಕ್ಕಿಂತ ಮುಂಚೆ ಆಂಧ್ರ.
ನಮ್ದು ಆಂಧ್ರ. ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ?
ಕೋಗಿಲು ಬಡಾವಣೆ ಇದೆಯಲ್ಲ, ಇಲ್ಲಿರುವಂತ ಮುಸ್ಲಿಮೇತರ ನಿವಾಸಿಗಳಿಗೆ ಈಗ ಆತಂಕ ಶುರುವಾಗಿದೆ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಕೂಡ ನಾವು ಕಟ್ಟಿದ್ದೇವೆ. ಹೀಗಿದ್ರು ಕೂಡ ಅವರಿಗೆ ಆತಂಕ ಯಾಕಂತ ಹೇಳಿದ್ರೆ, ಕೋಗಿಲು ಬಡಾವಣೆಯ ಮನೆಗಳನ್ನ ಅಲ್ಲಿ ಅಕ್ರಮವಾಗಿ ಕಟ್ಟಿರುವಂತ ಮನೆಗಳನ್ನ demolish ಮಾಡಿ ಆದ ನಂತರ ಈಗ ಮುಸ್ಲಿಮೇತರ ನಿವಾಸಿಗಳಿಗೆ ಆತಂಕ. ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಎಲ್ಲ ಕಟ್ಟಿದ್ರು ಕೂಡ ನಮಗೆ ಭೀತಿ ಹಂಗೆ ಇದೆ. ನೂರ ಎಂಬತ್ತು ಮನೆಗಳನ್ನ demolish ಮಾಡಿದೆ ಜಿಬಿಎ. ತೆರವು ಮಾಡಿದ ಪಕ್ಕದಲ್ಲೇ ಶೆಡ್ ನಿರ್ಮಿಸಿ ವಾಸ ಮಾಡ್ತಾ ಇದ್ದಾರೆ ಅವರು. ದಾಖಲೆಯನ್ನ ತೋರಿಸಿ ಮನೆ ಉಳಿಸಿಕೊಡಿ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಬೋವಿ ದಲಿತ ಸಮುದಾಯಕ್ಕೆ ಸೇರಿದ ನೂರಕ್ಕೂ ಹೆಚ್ಚು ಮನೆಗಳು ಇದಾವೆ. ಬೇರೆ ಜಾಗ ಬೇಡ, ಇದೇ ಜಾಗದಲ್ಲಿ ನಮ್ಗೆ ಉಳಿಸ್ಕೊಡಿ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಕೇವಲ ಮುಸ್ಲಿಮರು ಮಾತ್ರವಲ್ಲ, ನಾವು ಕೂಡ ಇಲ್ಲಿ ವಾಸಿಸ್ತಾ ಇದ್ದೇವೆ, ನಮ್ಮ ಮನೆಗಳನ್ನು ಕೂಡ ತೆರವು ಮಾಡಬೇಡಿ ಅಂತ ಹೇಳಿ ಜನರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಇದೇ
ಇದೆಲ್ಲ ಯಾವಾಗ ಆಗಿರೋದು?
ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ ಆಗಿರೋದು?
ಇದೇ ಪೇಪರೇ, ಜಗ ಪೇಪರ್.
ನೀವು ಇದೆಲ್ಲ ಯಾವಾಗ ಆಗಿರೋದು?
ಐತೆ, ಆಧಾರ್ ಪೇಪರ್ ಇದು.
ನೀವು ನೀವು ಆಂಧ್ರದವರಾ?
ಆಂಧ್ರ.
ಐಡಿಲಿ ಕೊಟ್ಟಿದ್ದಾರೆ.
ಐತೆ, ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ ಸರ್ ನಮ್ಮ ಹತ್ರ. ರೇಷನ್ ಕಾರ್ಡ್ ಐತೆ, ವೋಟರ್ ಇದು.
ಯಾರು? ಇದು ಹೊಸದು, ಅದಕ್ಕೆ ಕೇಳಿದೆ. ಅದಕ್ಕಿಂತ ಮುಂಚೆ ಆಂಧ್ರ.
ನಮ್ದು ಆಂಧ್ರ. ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ?
ಕೋಗಿಲು ಬಡಾವಣೆ ಇದೆಯಲ್ಲ, ಇಲ್ಲಿರುವಂತ ಮುಸ್ಲಿಮೇತರ ನಿವಾಸಿಗಳಿಗೆ ಈಗ ಆತಂಕ ಶುರುವಾಗಿದೆ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಕೂಡ ನಾವು ಕಟ್ಟಿದ್ದೇವೆ.
ಹೀಗಿದ್ರೂ ಕೂಡ ಅವರಿಗೆ ಆತಂಕ ಯಾಕಂತ ಹೇಳಿದ್ರೆ, ಕೋಗಿಲು ಬಡಾವಣೆಯ ಮನೆಗಳನ್ನ ಅಲ್ಲಿ ಅಕ್ರಮವಾಗಿ ಕಟ್ಟಿರುವಂತ ಮನೆಗಳನ್ನ ಡೆಮಾಲಿಷ್ ಮಾಡಿ ಆದ ನಂತರ ಈಗ ಮುಸ್ಲಿಮೇತರ ನಿವಾಸಿಗಳಿಗೆ ಆತಂಕ. ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಎಲ್ಲ ಕಟ್ಟಿದ್ರು ಕೂಡ ನಮಗೆ ಭೀತಿ ಹಂಗೆ ಇದೆ. ನೂರ ಎಂಬತ್ತು ಮನೆಗಳನ್ನ ಡೆಮಾಲಿಷ್ ಮಾಡಿದೆ ಜಿಬಿಎ. ತೆರವು ಮಾಡಿದ ಪಕ್ಕದಲ್ಲೇ ಶೆಡ್ ನಿರ್ಮಿಸಿ ವಾಸ ಮಾಡ್ತಾ ಇದ್ದಾರೆ ಅವರು. ದಾಖಲೆಯನ್ನ ತೋರಿಸಿ ಮನೆ ಉಳಿಸಿಕೊಡಿ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಬೋವಿ ದಲಿತ ಸಮುದಾಯಕ್ಕೆ ಸೇರಿದ ನೂರಕ್ಕೂ ಹೆಚ್ಚು ಮನೆಗಳು ಇದಾವೆ. ಬೇರೆ ಜಾಗ ಬೇಡ, ಇದೇ ಜಾಗದಲ್ಲಿ ನಮ್ಗೆ ಉಳಿಸ್ಕೊಡಿ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಕೇವಲ ಮುಸ್ಲಿಮರು ಮಾತ್ರವಲ್ಲ, ನಾವು ಕೂಡ ಇಲ್ಲಿ ವಾಸಿಸ್ತಾ ಇದ್ದೇವೆ, ನಮ್ಮ ಮನೆಗಳನ್ನು ಕೂಡ ತೆರವು ಮಾಡಬೇಡಿ ಅಂತ ಹೇಳಿ ಜನರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಇದೇ
ಇದೆಲ್ಲ ಯಾವಾಗ ಆಗಿರೋದು?
ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ ಆಗಿರೋದು?
ಇದೇ ಪೇಪರ್, ಜಾಗ ಪೇಪರ್.
ನೀವು ಇದೆಲ್ಲ ಯಾವಾಗ ಆಗಿರೋದು?
ಐತೆ, ಆಧಾರ್ ಕಾರ್ಡ್ ಐತೆ, ಪೇಪರ್ ಇದು.
ನೀವು ನೀವು ಆಂಧ್ರದವರಾ?
ಆಂಧ್ರ.
ಇಲ್ಲಿ ಕೊಟ್ಟಿದ್ದಾರೆ.
ಐತೆ, ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ ಸರ್ ನಮ್ಮ ಹತ್ರ. ರೇಷನ್ ಕಾರ್ಡ್ ಐತೆ, ವೋಟರ್ ಇದು
ಯಾರು? ಇದು ಹೊಸದು, ಅದಕ್ಕೆ ಕೇಳಿದೆ. ಅದಕ್ಕಿಂತ ಮುಂಚೆ ಆಂಧ್ರ.
ನಮ್ದು ಆಂಧ್ರ. ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ?
ಕೋಗಿಲು ಬಡಾವಣೆ ಇದೆಯಲ್ಲ, ಇಲ್ಲಿರುವಂತ ಮುಸ್ಲಿಮೇತರ ನಿವಾಸಿಗಳಿಗೆ ಈಗ ಆತಂಕ ಶುರುವಾಗಿದೆ. ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಕೂಡ ನಾವು ಕಟ್ಟಿದ್ದೇವೆ. ಹೀಗಿದ್ರೂ ಕೂಡ ಅವರಿಗೆ ಆತಂಕ ಯಾಕಂತ ಹೇಳಿದ್ರೆ, ಕೋಗಿಲು ಬಡಾವಣೆಯ ಮನೆಗಳನ್ನ ಅಲ್ಲಿ ಅಕ್ರಮವಾಗಿ ಕಟ್ಟಿರುವಂತ ಮನೆಗಳನ್ನ demolish ಮಾಡಿ ಆದ ನಂತರ ಈಗ ಮುಸ್ಲಿಮೇತರ ನಿವಾಸಿಗಳಿಗೆ ಆತಂಕ. ವೋಟರ್ ಐಡಿ ಇದೆ, ಕರೆಂಟ್ ಬಿಲ್ ಎಲ್ಲ ಕಟ್ಟಿದ್ರು ಕೂಡ ನಮಗೆ ಭೀತಿ ಹಂಗೆ ಇದೆ. ನೂರ ಎಂಬತ್ತು ಮನೆಗಳನ್ನ demolish ಮಾಡಿದೆ ಜಿಬಿಎ. ತೆರವು ಮಾಡಿದ ಪಕ್ಕದಲ್ಲೇ ಶೆಡ್ ನಿರ್ಮಿಸಿ ವಾಸ ಮಾಡ್ತಾ ಇದ್ದಾರೆ ಅವರು. ದಾಖಲೆಯನ್ನ ತೋರಿಸಿ ಮನೆ ಉಳಿಸಿಕೊಡಿ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಬೋವಿ ದಲಿತ ಸಮುದಾಯಕ್ಕೆ ಸೇರಿದ ನೂರಕ್ಕೂ ಹೆಚ್ಚು ಮನೆಗಳು ಇದಾವೆ. ಬೇರೆ ಜಾಗ ಬೇಡ, ಇದೇ ಜಾಗದಲ್ಲಿ ನಮ್ಗೆ ಉಳಿಸ್ಕೊಡಿ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಕೇವಲ ಮುಸ್ಲಿಮರು ಮಾತ್ರವಲ್ಲ, ನಾವು ಕೂಡ ಇಲ್ಲಿ ವಾಸಿಸ್ತಾ ಇದ್ದೇವೆ, ನಮ್ಮ ಮನೆಗಳನ್ನು ಕೂಡ ತೆರವು ಮಾಡಬೇಡಿ ಅಂತ ಹೇಳಿ ಜನರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಇದೇ
ಇದೆಲ್ಲ ಯಾವಾಗ ಆಗಿರೋದು?
ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ ಆಗಿರೋದು?
ಇದೇ ಪೇಪರ್, ಜಾಗ ಪೇಪರ್.
ನೀವು ಇದೆಲ್ಲ ಯಾವಾಗ ಆಗಿರೋದು?
ಐತೆ, ಆಧಾರ್ ಕಾರ್ಡ್ ಐತೆ, ಪೇಪರ್ ಇದು.
ನೀವು ನೀವು ಆಂಧ್ರದವರಾ?
ಹಾ, ಆಂಧ್ರ.
ಐಡಿಲಿ ಕೊಟ್ಟಿದ್ದಾರೆ.
ಐತೆ, ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ ಸರ್ ನಮ್ಮ ಹತ್ರ. ರೇಷನ್ ಕಾರ್ಡ್ ಐತೆ, ವೋಟರ್ ಇದು ಇವ್ರೇ.
ಯಾರು? ವೋಟರ್ ಐಡಿ ಮಾಡಿಕೊಟ್ಟು ಎಷ್ಟು? ಇದು ಹೊಸದು, ಅದಕ್ಕೆ ಕೇಳಿದೆ. ಅದಕ್ಕಿಂತ ಮುಂಚೆ ಆಂಧ್ರ.
ನಮ್ದು ಆಂಧ್ರ. ಎಲ್ಲ ಐತೆ ಸರ್ ನಮ್ಮ ಹತ್ರ.
ಇದೆಲ್ಲ ಯಾವಾಗ?